ಮೊದಲ ಸಾರ್ವತ್ರಿಕ ಚುನಾವಣೆಗೆ ಆಗಮಿಸಿದಂಥ ಎಲ್ಲ ಪತ್ರಕರ್ತ ಮಿತ್ರರಾಗಿ ನಮ್ಮ ತಾಲೂಕು ಚುನಾವಣಾಧಿಕಾರಿಗಳಿಗೆ, ನಮ್ಮ ಚುನಾವಣಾಧಿಕಾರಿಗಳು, ಸಹಾಯಕ ಚುನಾವಣಾಧಿಕಾರಿಗಳು ಹಾಗೂ MCC nodal chief officer madam ಇದ್ದಾರೆ, ಹಾಗೆ ಸಹಾಯಕ ಚುನಾವಣಾಧಿಕಾರಿ ಇದ್ದಾರೆ, ಮತ್ತು ನಮ್ಮ ಸೆಕ್ಟರ್ ಅಧಿಕಾರಿಗಳಿದ್ದಾರೆ, ಹಾಗೆ ನಮ್ಮ ಎಕ್ಸ್ಪೆಂಡಿಚರ್ನ ನೋಡಲ್ ಅಧಿಕಾರಿಗಳು ಕೂಡ ನಮ್ಮ ಜೊತೆ ಇದ್ದಾರೆ. ಹಾಗೆ ನಮ್ಮ ತಾಲೂಕಿನ ಉಪ ತಹಶೀಲ್ದಾರರು, ಚುನಾವಣಾ ಶಾಖೆ ಅವರು ಕೂಡ ಈ ಸಂದರ್ಭದಲ್ಲಿದ್ದಾರೆ. ಎಲ್ಲರಿಗೂ ಈ ಸಂದರ್ಭದಲ್ಲಿ ಸ್ವಾಗತವನ್ನು ಬಯಸುತ್ತಾ, ಮೊದಲ ಚುನಾವಣೆಯಲ್ಲಿ ಈಗಾಗಲೇ ಮೊನ್ನೆ 6/8/2025ರಂದು ಸ್ಕ್ರೂಟಿನಿ ಆಗಿತ್ತು. ಆ ಸ್ಕ್ರೂಟಿನಿ ಸಂದರ್ಭ ಒಟ್ಟು 47 ಜನ ಅಲ್ಲಿವರೆಗೆ ನಾಮಪತ್ರವನ್ನು 29ರಿಂದ ಪ್ರಾರಂಭ ಇದರದ್ದು ಮತ್ತು 47 ಜನ ಟೋಟಲ್ ನಾಮಿನೇಷನ್ ಹಾಕಿದ್ರು. 47 ಜನರ ಪೈಕಿ ಸುಮಾರು 11 ಜನದ್ದು ಬಿ ಫಾರ್ಮ್ ಇಲ್ಲದ ಕಾರಣ ಅದು ರಿಜೆಕ್ಟ್ ಆಗಿತ್ತು. ನಂತರ 36 ಜನ ಫೈನಲ್ ಕಂಟೆಸ್ಟಿಂಗ್ ಫೈನಲ್ ನಾಮ ಕ್ರಮಬದ್ಧವಾಗಿ ನಾಮನಿರ್ದೇಶಿತಗೊಂಡವ್ರದ್ದು 36 ಜನ. ಆ ನಂತರ 4 ಜನ ನಿನ್ನೆ ಮತ್ತು ಇವತ್ತು, ಒಟ್ಟು ನಿನ್ನೆ ಒಬ್ಬರು ಹಾಗೆ ಇವತ್ತು 3 ಜನ ನಾಮಪತ್ರವನ್ನು ಹಿಂತೆಗೆದುಕೊಂಡಿದ್ದಾರೆ. ಒಟ್ಟು ಕಣದಲ್ಲಿ ಈಗ 32 ಜನ ಅಭ್ಯರ್ಥಿಗಳು, ಒಟ್ಟು 13 ವಾರ್ಡ್ಗೆ 32 ಅಭ್ಯರ್ಥಿಗಳು ಸ್ಪರ್ಧಿಸಲಿಕ್ಕಿದ್ದಾರೆ. ಅವರೆಲ್ಲರಿಗೆ ಈಗಾಗಲೇ ನಾವು ಅವರ ಕರೆದವರಿಗೆ ಚಿಹ್ನೆಗಳನ್ನು ಹಂಚಿಕೆ ಮಾಡಿದೆ. ಹಾಗೆ ಅವರಿಗೆ ಮಾದರಿ ನೀತಿ ಸಂಹಿತೆ ಬಗ್ಗೆ ಎಲ್ಲ ಮಾಹಿತಿಗಳನ್ನು, ಲೆಕ್ಕಪತ್ರಗಳನ್ನು ಯಾವ ರೀತಿ ಅವರಿಗೆ ಎಷ್ಟು ಎಕ್ಸ್ಪೆಂಡಿಚರ್ ಮಾಡಬೇಕು ಮತ್ತು ಏನೇನು ಚುನಾವಣೆ ಯಾವ ರೀತಿ ನಡೀತದೆ ಎಂಬ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನಾವು ಈಗಾಗಲೇ ಎಲ್ಲ ಅಭ್ಯರ್ಥಿಗಳು, ಅವರ ಏಜೆಂಟ್ಗಳು ಮತ್ತು ಬೇರೆ ಬೇರೆ ಪಕ್ಷದ ಮುಖಂಡರು ಇದ್ದರು, ಅವರಿಗೆಲ್ಲರಿಗೆ ಮಾಹಿತಿಯನ್ನು ಕೊಟ್ಟಿದ್ದೇವೆ. ಇದೊಂದು ಮೊದಲ ಚುನಾವಣೆ. ಈ ಚುನಾವಣೆಯಲ್ಲಿ ಎಲ್ಲರೂ ನಮ್ಮ ಜೊತೆ ಒಳ್ಳೆಯ ಸಹಕಾರ ಮಾಡಬೇಕು. ಹಾಗೆ ಯಾವುದೇ ಒಂದು ರೀತಿಯ ಭಯದ ವಾತಾವರಣ ಇಲ್ಲದೆ ಎಲ್ಲರೂ ಮುಕ್ತವಾಗಿ ನ್ಯಾಯಸಮ್ಮತವಾದ ಚುನಾವಣೆಯನ್ನು ಮಾಡಬೇಕು ಅಂತ ಹೇಳುವ ಉದ್ದೇಶಕ್ಕೆ ಚುನಾವಣಾ ಆಯೋಗದ ಏನು ಆದೇಶಗಳಿದೆ ಅದರ ಮುಖಾಂತರ ನಾವೆಲ್ಲ ವ್ಯವಸ್ಥೆಗಳನ್ನು ಈಗಾಗಲೇ ನಮ್ಮ ತಾಲೂಕು ಚುನಾವಣೆ ಶಾಖೆಯಿಂದ ಮಾಡಿದ್ದಾರೆ. ಅದೇ ರೀತಿ ಚುನಾವಣೆಯನ್ನು ಕೂಡ ನಾಡ್ದು 17ನೇ ತಾರೀಕು ನಡೆಸಲಿಕ್ಕಿದ್ದೇವೆ. ಅದರ ಮುಂದೆ ಕೆಲವೊಂದು ಅದಕ್ಕೆ ಪೂರಕವಾದ ಸಿದ್ಧತೆಗಳನ್ನು ಕೂಡ ನಾವು ಮಾಡಲಿಕ್ಕಿದ್ದೇವೆ. EVMಗಳನ್ನು ತರಿಸುವಂಥದ್ದು, ಅದನ್ನು FSL ಮಾಡಿ ರ್ಯಾಂಡಮೈಸೇಷನ್ ಮಾಡುವಂಥದ್ದು ಮತ್ತು ನಾಮಪತ್ರಗಳೇನು ಪ್ರಕ್ರಿಯೆಗಳು ಮುಕ್ತಾಯಗೊಂಡಿದೆ. ಏನಿದ್ರು ಅವರ ಫೈನಲ್ ಯಾರು ಈ ಸ್ಪರ್ಧೆಯಲ್ಲಿ ಉಳಿತಾರೆ ಅವರ ಒಂದು ಫೈನಲ್ ಲಿಸ್ಟನ್ನು ನಾವು ಕೂಡ ಇಲ್ಲಿ ಹೊರಗಡೆ ಡಿಸ್ಪ್ಲೇ ಮಾಡಿದ್ದೇವೆ. ಅದರ ಪ್ರಕಾರ ಅವರದ್ದು ಬ್ಯಾಲೆಟ್ ಪೇಪರ್ ಕೂಡ ಅದೇ ಸೀಕ್ವೆನ್ಸಲ್ಲಿ ಇರ್ತದೆ. ಅಡಿಷ್ನಲಿ ನೋಟಾ ಪ್ರತಿಯೊಂದು ಚುನಾವಣೆ ಇದ್ದಂತೆ ಇದರಲ್ಲಿ ನೋಟಾ ಇರ್ತದೆ. ಬೇರೆ ಚುನಾವಣೆ ಇಲ್ಲ ಅಂದರೆ VVPATಗಳು ಈ ಚುನಾವಣೆಯಲ್ಲಿ ಇರುವುದಿಲ್ಲ. ಅದೊಂದು ಬದಲಾವಣೆ. ಬದಲಾವಣೆ ಅಂದರೆ ಇದು ಸ್ಥಳೀಯ ಚುನಾವಣೆ ಆದ ಕಾರಣ ಚುನಾವಣಾ ಆಯೋಗದ ಆದೇಶವಿರುವ ಪ್ರಕಾರ ನಾವು VVPATನ್ನು ಬಳಸಲಿಕ್ಕೆ ಆಗುವುದಿಲ್ಲ, ಅದನ್ನು ಬಳಸ್ತಾ ಇಲ್ಲ. ಉಳಿದಂತೆ ಮಾಮೂಲಿ ಏನು ನಮ್ಮ ಇದು ವಿಧಾನಸಭೆ ಹಾಗೂ ಲೋಕಸಭೆಗೆ ಚುನಾವಣೆ ನಡೀತಾ ಅದೇ ರೀತಿಯಲ್ಲಿ EVM ಮುಖಾಂತರ ಚುನಾವಣೆ ನಡೀತದೆ.
ಈಗ ಈ ಪಕ್ಷದ ಚಿಹ್ನೆ ಇದೆ.
ಹೌದು.
ಕಾಂಗ್ರೆಸ್, ಬಿಜೆಪಿ.
ಹೌದು.
ಅವರೆಲ್ಲ ಸ್ಥಾನಕ್ಕೆ ಸ್ಪರ್ಧಿಸ್ತಾರೆ ಮತ್ತೆ ಎಷ್ಟು ಸ್ಪರ್ಧಿಸುವವರು ಯಾರು, ಪಕ್ಷೇತರರು ಯಾರು?
ಎಲ್ಲ ಕ್ಷೇತ್ರಗಳಲ್ಲಿ.
ಹೌದು.
ಆ ಕ್ಷೇತ್ರದಲ್ಲಿ ಈಗ ಒಂದು
ಈಗ 1ರಿಂದ 7ನೇ ಕ್ಷೇತ್ರಗಳಲ್ಲಿ ಕಳಾರ ಕ್ಷೇತ್ರ ಹಿಂದುಳಿದ ವರ್ಗ ಎ ಮಹಿಳೆ ಮೀಸಲಿರುವ ಕ್ಷೇತ್ರ. ಇದರಲ್ಲಿ 4 ಜನ ಅಭ್ಯರ್ಥಿಗಳಿದ್ದಾರೆ. 2 ರಾಷ್ಟ್ರೀಯ ಪಕ್ಷಗಳ ಅಭ್ಯರ್ಥಿಗಳಿದ್ದಾರೆ. ಒಬ್ಬರು SDPI ಪಾರ್ಟಿಯಿಂದ ಒಬ್ಬರು ಅಭ್ಯರ್ಥಿ ಇದ್ದಾರೆ, ಇನ್ನೊಬ್ರು ಇಂಡಿಪೆಂಡೆಂಟ್ ಅಭ್ಯರ್ಥಿ ಇದ್ದಾರೆ, ಸ್ವತಂತ್ರವಾಗಿ ಸ್ಪರ್ಧಿಸ್ತಾ ಇರೋರು. ಹಾಗೆ ಎರಡನೇ ವಾರ್ಡ್ ಕೋಡಿಬೈಲು, ಇದು ಪರಿಶಿಷ್ಟ ಜಾತಿ ಮಹಿಳೆಗೆ ಮೀಸಲಿರುವ ಕ್ಷೇತ್ರ. ಇದರಲ್ಲಿ ಇಬ್ಬರು ನ್ಯಾಷನಲ್ ಪಾರ್ಟೀಸ್ ಅಂತ ಇದ್ದಾರೆ, 2 ಅಭ್ಯರ್ಥಿಗಳಿದ್ದಾರೆ, ಸ್ವತಂತ್ರ ಅಭ್ಯರ್ಥಿಗಳು ಯಾರು ಇರೋದಿಲ್ಲ. ಮೂರನೇದು ಪನ್ಯ ಸಾಮಾನ್ಯ ಕ್ಷೇತ್ರ. ಇದರಲ್ಲಿ 4 ಜನ ಅಭ್ಯರ್ಥಿಗಳಿದ್ದಾರೆ. 2 ರೆಕಗ್ನೈಸ್ ನ್ಯಾಷನಲ್ ಪಾರ್ಟೀಸು ಮತ್ತೆ ಒಬ್ರು SDPI ಹಾಗೂ ಇನ್ನೊಬ್ರು ಸ್ವತಂತ್ರ ಅಭ್ಯರ್ಥಿ ಇದ್ದಾರೆ. 4 ಬೆದ್ರಾಜೆ ಸಾಮಾನ್ಯ ವಾರ್ಡ್, ಅದರಲ್ಲಿ ಇಬ್ಬರು ಅಭ್ಯರ್ಥಿಗಳಿದ್ದಾರೆ, 2 ಪಾರ್ಟಿ ಇದ್ದಾರೆ. 5 ಮಾಲೇಶ್ವರ ಹಿಂದುಳಿದ ವರ್ಗ ಎ, ಇದರಲ್ಲಿ ಇಬ್ಬರು ಅಭ್ಯರ್ಥಿಗಳಿರ್ತಾರೆ, ಅದು 2 ರಾಷ್ಟ್ರೀಯ ಪಕ್ಷಗಳಿದ್ದಾರೆ. 6 ಕಡಬ ಸಾಮಾನ್ಯ ಮಹಿಳೆ ಆಗಿರುವ ಕ್ಷೇತ್ರ, ಅದರಲ್ಲಿ 2 ರೆಕಗ್ನೈಸ್ಡ್ ಪಾರ್ಟೀಸ್ ಇಂದ ಇದ್ದಾರೆ, ಮತ್ತೆ ಒಬ್ರು SDPI ಅವರಿದ್ದಾರೆ, ಮತ್ತೆ ಒಬ್ರು ಇಂಡಿಪೆಂಡೆಂಟ್ ಕ್ಯಾಂಡಿಡೇಟ್. 4 ಜನ. 7 ಪಣೆಮಜಲು ಹಿಂದುಳಿದ ವರ್ಗ ಬಿಗೆ ಮೀಸಲಿರುವ ಕ್ಷೇತ್ರ, ಇದರಲ್ಲಿ ಇಬ್ಬರು ಅಭ್ಯರ್ಥಿಗಳು, ಇಬ್ಬರು ರಾಷ್ಟ್ರೀಯ ಪಕ್ಷ.
ಮತ್ತೆ 8ರಿಂದ 13ರಲ್ಲಿ ಎಲ್ಲ ಕ್ಷೇತ್ರಗಳಲ್ಲಿ ಇಬ್ಬರಿಬ್ಬರೇ ಒಂದು. ಹೌದು, 8ರಿಂದ 13ರಲ್ಲಿ ಎಲ್ಲ ನೇರ ಇದು BJP ಹಾಗೂ ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗಳು ಇಬ್ಬರಿಬ್ಬರೇ ಇರುವಂಥದ್ದು. ಮೀಸಲಾತಿ ಪಿಜಕ್ಕಳದಲ್ಲಿ ಸಾಮಾನ್ಯ ಇದೆ, ಮೂರಾಜಲ್ಲಿ ಹಿಂದುಳಿದ ವರ್ಗ ಎ ಇದೆ, ದೊಡ್ಡಕೊಪ್ಪದಲ್ಲಿ ಸಾಮಾನ್ಯ ಮಹಿಳೆ, ಕೋಡಿಂಬಾಳ ಸಾಮಾನ್ಯ ಮಹಿಳೆ, ಮಜ್ಜಾರಿನಲ್ಲಿ ಪರಿಶಿಷ್ಟ ಜಾತಿ ಮತ್ತು 13 ಪುಳಿಕೊಕ್ಕಿಗೆ ಪರಿಶಿಷ್ಟ ಪಂಗಡ ಮೀಸಲಾತಿ ಇದೆ. ಇಷ್ಟು ಇದರಲ್ಲಿ ಎಲ್ಲದರಲ್ಲಿ ಕೂಡ ಇಬ್ಬರಿಬ್ಬರೇ ಕ್ಯಾಂಡಿಡೇಟ್ಸ್ ಇರುವಂಥದ್ದು. ಪ್ರತಿ ವಾರ್ಡ್ಗೆ ಒಂದು ಮತಗಟ್ಟೆ, 13 ಮತಗಟ್ಟೆಗಳಿದೆ ಒಟ್ಟು. ಮತದಾರರು
8335.
8335 ಮತ.
ಮೂವತ್ತಾರು.
ಮಹಿಳೆಯರು, ಪುರುಷರು.
ಇಬ್ರು ರಾಷ್ಟ್ರೀಯ ಪಕ್ಷಗಳಿಂದ, ಒಬ್ರು SDPI ಇಂದ, ಇನ್ನೊಬ್ರು IUML, Indian Union Muslim League.
4018, ಮಹಿಳೆಯರು 4318 ಸರ್. ಮತ್ತು ಇದರಲ್ಲಿ ಮೂರನೇ ಪೂರಕ ಪಟ್ಟಿ ಆಗಿದೆ, ಇನ್ನೊಂದು ಪೂರಕ ಪಟ್ಟಿ ಬರುತ್ತೆ. ಅಂದ್ರೆ ನಾವು ಒಂದು ಫೈನಲ್ ಮಾರ್ಕಿಂಗ್ ಕಾಪಿ ಅಂತ ಮಾಡ್ತೀವಿ. ಅದರಲ್ಲಿ ವ್ಯತ್ಯಾಸ ಆದ್ರೆ ಒಂದು ನಾಲ್ಕೈದು ವ್ಯತ್ಯಾಸ ಬರ್ಬೋದು, ಸೇರ್ಬಹುದು. ಯಾಕಂದ್ರೆ ಈಗ ಹೊಸ addition, last date of nomination ಅಂತ ಹೇಳ್ತಾರೆ ಫಾರಂ 6ಗೆ. 4000.